ನನ್ನ ತಮ್ಮ ಬೀದಿಯಲ್ಲಿ ಹೊರಟರೆ 108 ನಾರು ಮಣಿಯರು ತಲೆ ತಗ್ಗಿಸಿ ಗೌರವದಿಂದ ನುಡಿಯುತ್ತಿದ್ದರು. ಇಂದು ಅವನ ಅಣ್ಣನ ಹೆಂಡತಿ ಶ್ರೀಮಂತರಿಗೆ ಸೆರಗಾಸುವ ಸೂರ್ಯ. ಇಂದಿಗೆ 3-4 ದಿನಗಳಿಂದ ಹೊಟ್ಟೆಗೆ ಇಟ್ಟು ಅನ್ನ ಇಲ್ಲದೆ ಹಸದ ಕರಳು ಜೀವನಕ್ಕೆ. ದಯವಂತರು ತುಂಬಿದ ಈ ಧರ್ಮದ ನಾಡಿನಲ್ಲಿ ದಯ ತೋರಿ ಈ ದರಿದ್ರನಿಗೆ ಹಣದ ಸಹಾಯ ಮಾಡಿರಪ್ಪ, ಹಣದ ಸಹಾಯ ಮಾಡಿ. ನಿಮಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಅಣ್ಣ, ಅಮ್ಮ, ಹಸುವು ತಾಳಲಾರೆ, ದಯವಿಟ್ಟು ನಿಮ್ಮ ಕೈ ಮುಗಿದೇನೆ, ಈ ಅನಾಥನಿಗೆ ಭಿಕ್ಷೆ ಬೇಡಿ ಪುಣ್ಯ ಕಟ್ಟಿಕೊಳ್ಳಿರಪ್ಪ, ಪುಣ್ಯ ಕಟ್ಟಿಕೊಳ್ಳಿ.
ತಾಯಿ ತಂದೆ ಭಿಕ್ಷುಕ ನಾನು, ಭಿಕ್ಷೆಯ ನೀಡೆ ತಾಯೇ, ಭಿಕ್ಷೆಯ ನೀಡೆ ತಾಯೇ, ಅಮ್ಮ ಭಿಕ್ಷೆಯ ನೀಡೆ ತಾಯೇ. ತಾಯಿ ತಂದೆ ಭಿಕ್ಷುಕ ನಾನು, ಭಿಕ್ಷೆಯ ನೀಡೆ ತಾಯೇ, ಭಿಕ್ಷೆಯ ನೀಡೆ ತಾಯೇ, ಅಮ್ಮ ಭಿಕ್ಷೆಯ ನೀಡೆ ತಾಯೇ.
ಹೇ ದೇವಾ, ಎಂತ ಪರಿಸ್ಥಿತಿ ತಂದಿಟ್ಟಪ್ಪ ಈ ರೈತನಿಗೆ. ಹೇ ತಾಯೇ ದುರ್ಗಾ ಮಾತೆ, ಜನರು ಒಳ್ಳೆ ಮಾಡುವ ನಮ್ಮಂತ ರೈತರಿಗೆ ಯಾಕಪ್ಪ ಈ ನಿನ್ನ ಕಷ್ಟದ ಪ್ರತಿ.
ಕರ ಮುಗಿದು ಬೇಡುವೆ ಕರುಣೆಯ ತೋರೆ, ಕರ ಮುಗಿದು ಬೇಡುವೆ ಕರುಣೆಯ ತೋರೆ, ದಾನವ ಮಾಡಿ ಅನ್ನವ ನೀಡಿ, ದಾನವ ಮಾಡಿ ಅನ್ನವ ನೀಡಿ, ತಾಯಿ ತಂದೆ ಭಿಕ್ಷುಕ ನಾನು, ಭಿಕ್ಷೆಯ ನೀಡೆ ತಾಯೇ.
ಕಂಠದಲ್ಲಿ ಸಿಲುಕಿಸಿದ್ದೀಯಲ್ಲಮ್ಮ.
ಭಿಕ್ಷೆ ನೀಡೆ ತಾಯೇ, ಅಮ್ಮ ಭಿಕ್ಷೆ ನೀಡೆ.
ಯಾರಪ್ಪ ನೀನು? ಎದ್ದೇಳು ಮೇಲೆ.
ಅಮ್ಮ, ತುಂಬ ಹೊಟ್ಟೆ ಹಸಿವಿದೆಯಮ್ಮ, ನನ್ನಿಂದ ಏಳಲು ಸಾಧ್ಯವಿಲ್ಲ. ನೀನೇ ಎಬಸಮ್ಮ,
ನೋಡು,
ಎಬಸಮ್ಮ, ನೀನೇ.
ನೋಡಪ್ಪ, ನೀನು ಎದ್ದು ಕುಳಿತುಕೋ. ನನ್ನ ಕೈಯಲ್ಲಿ ಬುತ್ತಿ ಇದೆ, ನಾನೇ ನನ್ನ ಕೈಯಾರೆ ನಿನಗೆ ಊಟಕ್ಕೆ ಬಡಿಸ್ತೀನಿ.
ಕುಳಿತುಕೊಳ್ಳುವುದು ಬೇಡಮ್ಮ, ಕೈಯಲ್ಲಿ ತುತ್ತು ಅನ್ನವನ್ನು ಕೊಡಮ್ಮ, ತಿಂದು ಹಸವನ್ನು ಹಿಂಗಿಸಿಕೊಳ್ಳುತ್ತೇನಮ್ಮ. ಕೊಡಮ್ಮ, ಕೈಯಲ್ಲಿ ತುತ್ತು ಅನ್ನ ಕೊಡಮ್ಮ. ನೀನು ದೇವತೆಯಲ್ಲವೇ?
ಹೌದು, ತಾವು ಯಾರು?
ಪಾಪಿ, ನಿನ್ನ ಮುಖವನ್ನು ನೋಡಬಾರದೆಂದು ನಾನು ಮತ್ತೆ ನನ್ನ ಕಣ್ಣು ಮುಂದೆ ಅನ್ನ ಕೊಡಬ ನೆಪದಲ್ಲಿ ಭಯೋತ್ಪಾದಕೆಯಂತೆ ನನ್ನ ಕಣ್ಣೆದುರಿಗೆ ಕಂಡಿಯಲ್ಲೇ ವಲಸೆ. ಮೊದಲು ತೊಲಗೆ ಇಲ್ಲಿಂದ.
ಸ್ವಾಮಿ, ನೀವೀಗ ನನಗೇನಾದರೂ ಅನ್ನಿ, ಆದ್ರೆ ಅದು ನನಗೆ ಚಿಂತೆ ಇಲ್ಲ. ಆದ್ರೆ ನೀವು ಮೊದಲು ಊಟ ಮಾಡಿ ಸ್ವಾಮಿ.
ನನಗೆ ಹಸುವು, ನನ್ನ ಹಸುವು ತೀರಿಸುವುದಕ್ಕೆ ನೀನ್ಯಾರೇ? ಅಲ್ಲಿ ನಿನ್ನ ಪ್ರಿಯಕನನ್ನು ಹಸಿದಿರಬೇಕು, ಹೋಗಿ ತೀರಿಸುವಾಗ ಅವನ ಹಸುವು.
ಸ್ವಾಮಿ, ಇಂಥ ಚುಚ್ಚು ಮಾತನಾಡಿ ನನ್ನನ್ನ ಹುಚ್ಚೆಯನ್ನಾಗಿ ಮಾಡಬೇಡಿ ಸ್ವಾಮಿ, ನನ್ನನ್ನ ಹುಚ್ಚೆಯನ್ನಾಗಿ ಮಾಡಬೇಡಿ. ನಾಳೆ ಸತ್ಯ ಗೊತ್ತಾದಾಗ ನಾನು ಹೆತ್ತವಳು ಅಂತ ನಿಮಗ್ ಗೊತ್ತಾಗುತ್ತೆ. ದಯವಿಟ್ಟು ದಯವಿಟ್ಟು ನೀವೀಗ ಊಟ ಮಾಡಿ ಸ್ವಾಮಿ, ಊಟ ಮಾಡಿ.
ನನಗೆ ಊಟ ಮಾಡಿಸಲಿಕ್ಕೆ ನೀನ್ಯಾರೇ? ತೂ ಜಾರಿಣಿ, ಯಾವ ಮುಖವನ್ನು ಹೊತ್ತುಕೊಂಡು ನನಗೆ ಊಟ ಮಾಡು ಎಂದು ಹೇಳುತ್ತಿರುವೆಯೇ? ನೀನೊಂದು ಶ್ರೀಮಂತರ ಬಯಸುವ ಸುಳಿಯಲ್ಲವೇ? ನಿಜವಾದ ಗರತಿ ನೀನಾಗಿದ್ದರೆ, ನಿಜವಾದ ಮನೆತನದ ಹೆಣ್ಣು ನೀನಾಗಿದ್ದರೆ ಇಷ್ಟೊತ್ತಿಗೆ ಎಲ್ಲಾದರೂ ಹೋಗಿ ಆತ್ಮಹತ್ಯೆ ಮಾಡಿಕೊಂಡು ಸಾಯುತ್ತಿದ್ದಿ.
ಹೌದು ಸ್ವಾಮಿ, ನಾನು ಸಾಯಬೇಕು ಅಂತಾನೆ ಬಯಸಿದ್ದೆ. ಆದರೆ ಪವಿತ್ರ ಹೃದಯದ ದೇವತಾ ಮೂರ್ತಿಯಾದ ನಿಮ್ಮ ಮನಸ್ಸಿನಲ್ಲಿ ಸಂಶಯ ಎನ್ನುವ ಕಲ್ಲು ಬಂಡೆಯನ್ನೇ ಹೊತ್ತು ನಿಂತಿದ್ದೀರಾ. ಅಂದಮೇಲೆ ಆ ಕಲ್ಲು ಬಂಡೆಯನ್ನ ಒಡೆದು ಹಾಕಿ ಸತ್ಯ ಏನು ಅಂತ ತಿಳಿಸಿ ಸಾಯಬೇಕು ಅಂತ ಇಲ್ಲಿವರೆಗೂ ಇನ್ನೂ ಜೀವಂತವಾಗಿದ್ದೀನಿ ಸ್ವಾಮಿ, ಜೀವಂತವಾಗಿ.
ಇದೇನು ರೇವತಿ, ಯಾವನೋ ಭಿಕ್ಷುಕನ ಮುಂದೆ ನಿಂತು ನಿನ್ನ ಅಳಲನ್ನು ತೋಡಿಕೊಳ್ಳುತ್ತಿದ್ದೀಯಲ್ಲ, ಬಾ ಹೋಗೋಣ.
ಏ, ಏನ್ ಬೊಗಳ್ತಾ ಇದೀಯೋ ಪಾಪಿ, ದೂರ ನಿಲ್ಲು.
ಹೋಗು ರೇವತಿ, ಹೋಗು. ಬಹಳ ಆಸೆಯಿಂದ ಇಟ್ಟುಕೊಂಡು ನಿನ್ನ ಪ್ರೇಕರ ನಿನ್ನನ್ನು ಬರೆ ಮಾಡಿಕೊಳ್ಳುತ್ತಿದ್ದಾನೆ. ಹೋಗಿ ರಸಿ ಸುಖ ಕೊಟ್ಟು ಬಾ, ಹೋಗು.
ಸ್ವಾಮಿ, ಹೆಂಡತಿಯನ್ನ ಗಂಡನು ಪರಪುರುಷನಿಗೆ ಹೋಗಿ ಸುಖ ಕೊಟ್ಟು ಬಾ ಅಂತ ಹೇಳ್ತಾ ಇದ್ದೀರಲ್ಲ, ಹೆಂಡತಿ ಕೈಯನ್ನ ಪರಪುರುಷ ಬಂದು ಹಿಡಿದ್ರೆ ಅವ್ರು ಎಂತ ಷಂಡನೆ ಆಗಿದ್ರೆ ಸರಿ, ಅವನ ಕೈಯನ್ನ ಕತ್ತರಿಸಿ ಹಾಕ್ತಾರೆ. ಆದ್ರೆ ನೀವು ಹೋಗಿ ಅವನಿಗೆ ಸುಖ ಕೊಟ್ಟು ಬಾ ಅಂತ ಹೇಳ್ತಾ
ರೇವತಿ, ನನ್ನ ಹೆಂಡತಿ ಒಂದು ಗರಿತಿ ಆಗಿದ್ದರೆ ನಿನ್ನ ಮೇಲೆ ಕೈ ಇಟ್ಟದ್ದನ್ನು ನೋಡಿಕೊಂಡು ಸುಮ್ಮನೆ ಇರುತ್ತಿದ್ದಿಲ್ಲ ಈ ರೇವಣ ಸಿದ್ಧ. ನಿನ್ನ ಮೇಲೆ ಕೈ ಹಾಕಲು ಬಂದಿರುವ ಇವನ ಈ ನನ್ನ ಮಗನ ದೇಹವನ್ನು ಕಡಿದು ಎಷ್ಟೊತ್ತಿಗೆ ಇವನ ರಕ್ತವನ್ನೇ ಕುಡಿದು ಬಿಡುತ್ತಿದ್ದೆ.
ರಕ್ತವನ್ನ ಲೇ ರಾವಣ ಸಿದ್ಧ, ಸತಿ ಸಾವಿತ್ರಿ ಅಂತ ಇವಳನ್ನು ನನ್ನ ಮಾತು ಕೇಳಿ ಮನೆಯಿಂದ ಹೊರಗೆ ಹಾಕಿದೆಯಲ್ಲ, ನೀನೊಬ್ಬ ಗಳಸ. ನಿನ್ನಂತ ವಿಶ್ವಾಸಘಾತಕನಂತ್ರ ಇವಳಿದ್ದು ಏನು ಸಾರ್ಥಕ? ನೀನು ಕಟ್ಟಿದ ತಾಳಿಯನ್ನು ಹರಿದಿಕೋ. ಈ ಗರಿತಿಗೆ ನಾನು ತಾಳಿ ಕಟ್ಟಿ ಗಂಡನಾಗುವೆ. ಬಾರೇವತಿ, ಹೋಗೋಣ.
ಕಾಮ ತುಂಬಿದ ಪಾಪಿ, ನೋಡು, ನಿನ್ನ ಕೊನೆ ಉಸಿರಿರುವರೆಗೂ ನಿನ್ನ ಆಸೆ ನೆರವೇರೋದಕ್ಕೆ ಸಾಧ್ಯನೇ ಇಲ್ಲ. ನನ್ನ ಗಂಡ 100 ಮಾತನಾಡಿದ್ರು ಅವರೇ ನನ್ನ ಪಾಲಿನ ದೇವರು. ನೋಡು, ಹೆಚ್ಚಿಗೆ ಏನಾದ್ರೂ ಮಾತಾಡಿದ್ರೆ ನನ್ನ ಗಂಡನ ಕಾಲಲ್ಲಿರುವ ಚಪ್ಪಲಿ ತೆಗೆದುಕೊಂಡು ನಿನಗೆ ಹೊಡಿಬೇಕಾಗತ್ತೆ, ಎಚ್ಚರ.
ಲೇ ರೇವತಿ, ನಿನ್ನ ಗಂಡನ ಚಪ್ಪಲಿಯಿಂದ ಹೊಡೆಯುತ್ತೇನೆಂದು ಬೊಗಳಿರುವೆಯ. ನಿನ್ನಂತ ನಿನ್ನ ಗಂಡನಿಂದ ನೂರಾರು ಅಪಸುರ ಮಾತುಗಳನ್ನು ಆಡಿಸಿಕೊಂಡು ಸೂಳೆಯಾಗಿ ಬೀದಿಗೆ ಬಿದ್ದ ನೀನು ಈ ಪ್ರತಾಪ್ ಸಿಂಹನನ್ನು ನಿನ್ನ ಗಂಡನ ಚಪ್ಪಲಿಯಿಂದ ಹೊಡೆಯುತ್ತೇನೆಂದು ಬಗಳಿರುವ. ಏ ಬಡವೆ, ಎಂದು ಎಂದು ಎಂದೆಂದು ನಿನ್ನ ಚಲುವಿಕೆಗೆ ಮನಸ್ಸೋತ ನಾನು ನಿನ್ನ ಗಂಡನರಿಗೆ ನಿನ್ನ ಎಳೆದುಕೊಂಡು ಹೋಗಿ ನಿನ್ನ ಶೀಲವನ್ನು ಹಾಳು ಮಾಡಲಿಲ್ಲ. ನನ್ನ ಹೆಸರು ಸಿಂಹ, ಪ್ರತಾಪ್ ಸಿಂಹನೇ ಅಲ್ಲ. ಬಾರಲೇ ಬಾ.
ಏ ಪ್ರತಾಪ, ಕೈ ಬಿಡೋ ಅವಳನ್ನು.
ಲೇ ಯಾರಲೇ ನೀನು?
ಕನ್ನಡ ನಾಡಿನಲ್ಲಿ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ.
ನಿಮ್ಮಂತ ದುಷ್ಟನ ಸೀಳಿ ರಕ್ತ ಕುಡಿಯಲು ಶುದ್ಧನಾಗಿರುವನು ಈ ಹಾಲ ಮತದ ಹುಲಿ. ಏ
ಸಿಂಹದ ಶಿಕಾರಿ ರಾಯ, ನಿಮ್ಮಂತ ಸಿಂಹದ ಶಿಕಾರಿಯನ್ನು ಸೈಡಿಗಿಟ್ಟು ನಿಮ್ಮ ಅತ್ತಿಗೆಯನ್ನು ಕೆಟ್ಟ ಅಪವಾದವನ್ನು ಕೊಟ್ಟು ನಿಮ್ಮ ಅಣ್ಣನನ್ನು ಮನೆ ಬಿಟ್ಟು ಹೋಗುವಂತೆ ಮಾಡಿದ್ದು ನಿನಗೆ ಗೊತ್ತಿಲ್ಲವೇ? ಮನೆ ಹೊರಟ ಹೋಗಲೇ ಬಡ ಬಿಕಾರಿ.
ಲೇ ಪ್ರತಾಪ, ನಾನಿಲ್ಲದ ಸಮಯದಲ್ಲಿ ನನ್ನ ಮನೆಗೆ ಸಂಚರಿಸಿ ನನ್ನತ್ತಿಗೆ ಕೆಟ್ಟ ಅಪಾದನೆ ಕೊಟ್ಟು ಮೋಸದಿಂದ ನಮ್ಮ ಅಣ್ಣನ ತಲೆಯಲ್ಲಿ ಹುಳಿ ಹಿಂಡಿ ನನ್ನ ಅಣ್ಣ ನನ್ನ ಮನೆಯಿಂದ ಹೊರಗೆ ಹಾಕಿದ. ಬಟ್ ಈ ರಾಯ ಜೀವಂತವಾಗಿರುವವರೆಗೂ ಇದು ಯಾರಿಂದಲೂ ಸಾಧ್ಯವೇ ಇಲ್ಲ. ನಾನು ಒದೆಯುವ ಒಂದೊಂದು ನಾನು ಹೇಳಿದ್ದು ಸುಳ್ಳೆನ್ನುವೊಳಗೆ ಬಿಡುವುದಿಲ್ಲ ಈ ಹಾಲ ಮತದ ರಾಯ. ಲೇ ಮಗನೇ, ನನ್ನತ್ತಿಗೆ ನಿನ್ನನ್ನು ಬಾ ಎಂದು ಕರೆದಳ.
ರಾಯ, ಬೇಡಪ್ಪ, ಅವನನ್ನು ಒದೆಯೇ ಬೇಡ. ನಿನ್ನತ್ತಿಗೆ ಮಾಡಿದ ಹೀನ ಕೃತ್ಯಗಳನ್ನು ಇದೇ ನನ್ನ ಕಣ್ಣಾರನೆ ನಾನೇ ಕಂಡಿದ್ದೇನಪ್ಪ.
ಮೊತ್ತಣ್ಣ ನಿನ್ನ ಬಾಯನ್ನು ಏನು ಕಣ್ಣಾರ ಕಂಡಿದ್ದೇನಣ್ಣ? ಯಾರೋ ಮಾಡಿದ ಈ ನಾಯಿ ಮಾಡಿದ ಮೋಸಕ್ಕೆ ಒಳಗಾಗಿದ್ದೀಯ. ನನ್ನತ್ತಿಗೆ ಇವಳನ್ನು ಬಾ ಎಂದು ಕರೆದು ಕಿವ್ಯಾರ ಕೇಳಿದ್ದೀಯ? ಇಲ್ಲ, ಈ ಪಾಪಿ ನನ್ನ ಮಗ ಕರಕೊಂದು ಮಲಗಿದ್ದನ್ನು ಕಣ್ಣಾರ ನೋಡಿದ್ದೀಯ? ಹೇಳಣ್ಣ, ಹೇಳು.
ಇಲ್ಲಪ್ಪ ರಾಯ, ನಾವಿಲ್ಲದ ಸಮಯದಲ್ಲಿ ರಾತ್ರಿ ಇವನು ನಮ್ಮ ಮನೆಗೆ ಬಂದದ್ದನ್ನು ನಾನೇ ನನ್ನ ಕಣ್ಣಾರೆ ಕಂಡಿದ್ದೇನಪ್ಪ, ಕಂಡಿದ್ದೇನೆ.
ಕಂಡಿರಬಹುದಣ್ಣ, ನಾನಿಲ್ಲದ ಸಮಯದಲ್ಲಿ ಬಂದು ನಮಗೆ ಮೋಸ ಮಾಡಬೇಕೆಂದು ನಮ್ಮ ಮನೆಗೆ ಬಂದಿರಬೇಕು. ಈ ಕಾಮ ತುಂಬಿದ ಪಿಶಾಚಿ ನನ್ನ ಮಗ ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಬೇಕೆಂದು ಗಾದೆ ಮಾತಿಲ್ಲವೇ ಅಣ್ಣ? ದೇವತೆ ಅಂತಿದ್ದ ನನ್ನ ಅತ್ತಿಗೆಗೆ ಕೆಟ್ಟ ಅಪಾದನೆ ಕೊಟ್ಟು ಬಿಟ್ಟಲ್ಲಣ್ಣ.
ರೇವತಿ, ರಾಯ, ನಿನ್ನ ಅತ್ತಿಗೆ ದೇವತೆ ಆಗಿದ್ದರೆ ಈ ಪ್ರತಾಪ್ ಸಿಂಹನಿಗೆ ಏಕೆ ಸುಖ ಕೊಡುತ್ತಿದ್ದಳು ಈ ಹಾದರದವಳು?
ಏ ಪ್ರತಾಪ, ನನ್ನ ಅಣ್ಣನಿಗೆ ಸುಳ್ಳಿನ ಬೀಜ ಬಿತ್ತಿದಂತೆ ನನಗೆ ಬಿತ್ತಲು ಬರಬೇಡ ಮಗನೇ.
ನನ್ನ ಅತ್ತಿಗೆ ಎಂಥವಳು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನಿಮ್ಮಂಥ ಕಾಮ ಪಿಶಾಚಿಯನ್ನು ಚಪ್ಪಲಿಯಿಂದ ಹೊಡೆದು ಬುದ್ಧಿ ಕಲಿಸಿರುವ ಗರಿತಿ ನನ್ನ ಅತ್ತಿಗೆ. ಲೇ ಹಾದರದ ಮಗನೇ, ನಮ್ಮ ಅಣ್ಣನಿಗೆ ನನ್ನ ಅಣ್ಣನ ಮುಂದೆ ಸತ್ಯವನ್ನು ಹೇಳುತ್ತೀಯೋ ಅಥವಾ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಲೇ?
ಹರಿತವಾದ ಕೊಡ್ಲಿ ರಾಯ, ಹರಿತವಾದ ಕೊಡ್ಡಲಿ ಕೈಯಲ್ಲಿ ಹಿಡಿದೆನೆಂದು ನನ್ನನ್ನು ಹೆದರಿಸುವಿಯ? ನಿಮ್ಮಂತವರಿಗೆ ಭಯ ಪಡವನಲ್ಲ ಈ ಸಿಂಹ. ಮೊದಲು ನಿನ್ನನ್ನು ಸುಟ್ಟು ಹಾಕಿ ಬಿಡುತ್ತೇನೆ.
ಲೇ ಪ್ರತಾಪ, ಇವನು ರಾಯ. ನಿಂದೆ ನೂರಾರು ಜನ ಬಂದೂಕಿಡಿದು ಬಂದರೆ ಬೆದರಿದವನಲ್ಲ ಈ ಹಾಲ ಮತದ ಹುಲಿ. ನಿನ್ನಂತ ಎಷ್ಟೋ ಕುನ್ನಿಗಳು ನಿನ್ನ ಒಂದೊಂದು ಅಂಗಾಂಗಗಳನ್ನು ಕಡಿದು ಹಾಕಿ ನಿನ್ನ ನೆತ್ತರಿಂದ ಭೂಮಿಗೆ ಚೆಲ್ಲಿ ರೈತರಿಗೆ ಆನಂದ ದೀಪವಾಗಿ ಹಚ್ಚುತ್ತಾನೆ. ನನ್ನ ಹೆಸರು ರಾಯನೇ ಅಲ್ಲ ಅಂದ ತಿಳಿ. ಹೇಳಲೇ ಮಗನೇ, ಹೇಳು. ನನ್ನ ಅತ್ತಿಗೆ ನಿನ್ನನ್ನು ಬಾ ಅಂತ ಕರೆದಳ. ಹ್ಞೂ, ಹೇಳಲೇ ಮಗನೇ.
ಹಾ ರಾಯ, ಬೇಡ ಬೇಡ ರಾಯ, ಬೇಡ. ನನ್ನನ್ನು ಕಡದು ಹಾಕೋಬೇಡ. ನೀನು ನಿಮ್ಮಣ್ಣ ಇಲ್ಲಲಾರದೆ ಸಮಯವನ್ನು ಸಾಧಿಸಿ ಅಲ್ಲಿಂದ ಹೊರಬರುವ ಅಷ್ಟೊತ್ತಿಗೆ ನಿಮ್ಮ ಅಣ್ಣ ಬಂದ. ತೆಪ್ಪಿಸಿಕೊಳ್ಳದೆ ಬೇರೆ ದಾರಿ ಕಾಣದೆ ನಿನ್ನ ಹೆಂಡತಿ ಬಾಯಿನಿದ್ದಳೆಂದು ಸುಳ್ಳು ಹೇಳಿ ಅಲ್ಲಿಂದ ಪಾರಾಗಿ ಬಂದೆ. ನನ್ನ ಮಾತು ಸತ್ಯ ಎಂದು ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಯನ್ನು ಮನೆಯಿಂದ ಹೊರಗೆ ಹಾಕಿದ. ಈ ರೇವತಿದು ಏನು ತಪ್ಪಿಲ್ಲ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು.
ಲೇ ಕುತಂತ್ರಿ ನನ್ನ ಮಗನೇ, ಸುಂದರ ಸಂಸಾರದಲ್ಲಿ ಸುಂಡ್ರ ಗಾಳಿ ಬೀಸಿ ರೇವಣ ಸಿದ್ಧನ ಮನೆತನವನ್ನು ಚಿತ್ರ ವಿಚಿತ್ರ ಆಗಿ ಮಾಡಿದೆಲ್ಲ ಮಗನೇ.
ಮಹಾದೇವಿ ಅಂತ ತಿರುಗುತ್ತಿರುವ ಲೇ ಪ್ರತಾಪ, ಈ ರಾಯ ಕ್ರಾಂತಿ ಕುಲದಲ್ಲಿ ಹುಟ್ಟಿರುವನು, ಶಾಂತಿ ನೆಲದಲ್ಲಿ ಬೆಳೆದವನು. ನಿಮ್ಮಂತ ದುಷ್ಟ ವಿರುದ್ಧ ತೊಡೆ ತಟ್ಟಿ ಹೋರಾಟ ಮಾಡಿದವನು. ಲೇ ಪ್ರತಾಪ, ನೆನೆಸಿಕೊಳ್ಳು ಆ ನಿಮ್ಮಣ್ಣ ವೆಂಕಟೇಗೌಡನನ್ನು. ಜೈ ರಾಯಣ್ಣ.
ಮೈದುನ.
ಅತ್ತಿಗೆ, ನಿಮ್ಮಂತ ಗರಿದಿರ ಮೇಲೆ ಹಾದರದ ಹೊರೆ ಹೊರಿಸಿದ ಈ ಪಾಪಿ ನನ್ನ ಮಗನನ್ನು ಕಡಿದು ಹಾಕಿದೆ. ಈ ಕಾಮಾದನನ್ನು ಕತ್ತರಿಸಿ ಹಾಕಿದೆ. ರೈತರನ್ನು ಮೋಸಗೊಳಿಸಿ ಅನ್ಯಾಯದಿಂದ ಆಸ್ತಿಯನ್ನು ಹೊಡೆದ ಆ ವೆಂಕಟೇಗೌಡನನ್ನು ಕತ್ತರಿಸಿ ಹಾಕಿ ರೈತರ ಆಸ್ತಿಯನ್ನು ಮರಳಿ ಕೊಡಿಸಿ ಬರುತ್ತೇನೆ.
ರಾಯ ರಾಯ, ಹೇಳಿಕೆಯನ್ನು ಮಾತು ಕೇಳಿ ನಿನ್ನತ್ತಿಗೆಗೆ ಅನಬಾರದನ್ನು ಅಂದು, ಹೇಳಿಕೆಯ ಮಾತು ಕೇಳಿ ನಿನ್ನತ್ತಿಗೆ ಅನಬಾರದನ್ನು ಅಂದು ಮನೆಯಿಂದ ಹೊರಗೆ ಹಾಕಿದ್ದಕ್ಕೆ ದಯವಿಟ್ಟು ಈ ನಿನ್ನ ಅಣ್ಣನಿಗೆ ಕ್ಷಮಿಸಪ್ಪ. ರೇವತಿ, ಬಾ ರೇವತಿ,
ಸ್ವಾಮಿ.
ಅಣ್ಣ, ಅತ್ತಿಗೆಯನ್ನು ಕರೆದುಕೊಂಡು ನಿನ್ನ ಮನೆಗೆ ನಡಿ. ನಾನು ಆ ಗೌಡನನ್ನು ಸಂಹಾರ ಮಾಡಿ ಈ ರೈತರ ರಾಜ್ಯದಲ್ಲಿ ರಾಯಣ್ಣ ನಮ್ಮ ಸಾಮಾಜಿಕ ನಾಟಕಕ್ಕೆ ನಾಂದಿ ಆಡಿ ಬರುತ್ತೇನೆ.
ಬಾ ರೇವತಿ, ಹೋಗೋಣ.
ಮೋಸ, ಮೋಸದಿಂದ ನಡೆದಿದೆ ಈ ಜಗತ್ತು. ಮೋಸ ಮಾಡುವ ಜನರೇ ಈ ರಾಜ್ಯದ ನಾಯಕರ.
ಅನ್ಯಾಯದಿಂದ ಆಸ್ತಿಯನ್ನು ಕಬಳಿಸಿ ಆರ್ಭಟಿಸಿ ನಗುತ್ತಿರುವರೇ ಈ ನಾಡಿನ ಗೌಡರ. ಏ ವೆಂಕಟೇಗೌಡ, ಖಾಲಿ ಸ್ಟಾಂಪಿನ ಮೇಲೆ ಸಹಿ ಹಾಕಿಸಿಕೊಂಡು ನೂರಾರು ರೈತರಿಗೆ ನೀ ಮಾಡಿದ ಮೋಸ ಅವರು ಹಾಕಿದ ಕಣ್ಣೀರಿನಿಂದ ಆಗೋದು ನಿನ್ನ ವಂಶ ನಿರವಂಶ.
ಯಪ್ಪ ಯಪ್ಪ ರಾಯಣ್ಣ, ನಾ ಏನು ತಪ್ಪು ಮಾಡಿಲ್ಲ. ಇದನ್ನೆಲ್ಲ ತಪ್ಪು ಮಾಡಿರೋ ನಮ್ಮ ದಣ್ಯರು. ಯಪ್ಪ ರಾಯಣ್ಣ, ಇದನ್ನೆಲ್ಲ ಅಲ್ಕಟ್ಗೇರಿ ನಾನು ಬಿಟ್ಬಿಡು ಯಪ್ಪ. ಅಲ್ಲ ನೀನು ಅಲ್
ಏ ನಿಂತುಕೋ.
ಯಪ್ಪ, ನನಗೊಂದ್ ಸ್ವಲ್ಪ ಬಡಬಡ್ಸ ಚಟ ಐತ್ರಿ. ಯಪ್ಪ ರಾಯಣ್ಣ, ನಾ ಏನು ತಪ್ಪು ಮಾಡಿಲ್ರಿ. ನನ್ ತಪ್ಪು ಏನಾರ ಇದ್ರ ನನ್ ನಿಮ್ಮ ಕೆರ ತಗಂದ ಮಾರಿ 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 ಹೊಡೆದು ಬಿಡ್ರಿ.
ಲೇ ಮಗನೇ, ನಾನು ರಾಯನಲ್ಲ, ನಿನ್ನ ಪಾಲಿನ ಯಮಧರ್ಮ.
ಯಾವ ಧರ್ಮ್ರಿ? ಅಯ್ಯೋ ಚಕ್ರವರ್ತಿ ನಮಸ್ಕಾರ ರೀ ಶರಣ್ರ.
ಲೇ ಕುಲಕರ್ಣಿ, ನಿನ್ನ ನಮಸ್ಕಾರ ಚಮತ್ಕಾರ ನಿನ್ನ ಗೌಡನಿಗಿರಲಿ. ಆ ರಾಯ ನಿನ್ನನ್ನೇಕೆ ಕೊಲೆ ಮಾಡೋದಕ್ಕೆ ಬಂದಿದ್ದ?
ನನ್ರಿ ನನ್ ಯಾಕೆ ಕೊಲೆ ಮಾಡ್ತಾನ್ರಿ? ಅಗ್ದಿ ಅವ ನನಗ ತಮ್ಮದಂಗ್ರಿ, ತಮ್ಮದಂಗ.
ಹಾಗಾದರೆ ಇದಕ್ಕಿಂತ ಮುಂಚಿತವಾಗಿ ನನ್ನನ್ನು ಬಿಟ್ಟು ಬಿಡು ರಾಯ ಎಂದು ಹೇಳದಂತಾಗುತ್ತಿತ್ತು.
ಸುಮ್ಮನೆ ರೀ, ನನಗೊಂದ್ ಸ್ವಲ್ಪ ಬಡಬಾಡ್ಸೋದ ಚಟ ಐತ್ರಿ, ಅದಕ್ಕ ಬಡಬಾಡ್ಸಾಕತ್ತಿದ್ಯಾ. ನೀವು ಅದನ್ನ ಕರೆ ಅಂತ ತಿಳ್ಕೊಂಬಿಟ್ರಿ. ಅಲ್ರಿ, ಆ ರಾಯ ಯಾಕೆ ನನ್ ಕೊಲೆ ಮಾಡ್ತಾನ್ರಿ? ನಾ ಏನ್ ತಪ್ಪು ಮಾಡ್ಯಾನಂತ ನನ್ ಕೊಲೆ ಮಾಡ್ತಾನ್ರಿ ಅವ ರಾಯ?
ನೀನೇನು ತಪ್ಪು ಮಾಡಿಲ್ಲವ ಕುಲಕರ್ಣಿ? ರೈತರಿಗೆ ಸುಳ್ಳು ಹೇಳಿ ಖಾಲಿ ಸ್ಟಾಂಪಿನ ಮೇಲೆ ಸಹಿ ಮಾಡಿಸಿಕೊಂಡವನು ನೀನೇ ಅಲ್ಲವಾ? ರೈತರನ್ನು ನಿಮ್ಮ ಗೌಡನಿಗೆ ಮನೆ ಕರೆಸಿ ಕಂಬಕ್ಕೆ ಕಟ್ಟಿ ಬಡಿಸಿದ ಕುತಂತ್ರಗೇಡಿ ನನ್ನ ಮಗ ನೀನೇ ಅಲ್ಲವಾ?
ನಿನ್ನಂತ ಕುಲಗೇಡಿ ಕುಲಕರ್ಣಿಯನ್ನು ಸುಮ್ಮನೆ ಬಿಟ್ಟರೆ ಇಡೀ ಊರಿಗೆ ಊರೇ ಹಾಳಾಗಿ ಹೋಗುತ್ತದೆ. ಮೊದಲು ನಿನ್ನನ್ನು ಕೈಲಾಸಕ್ಕೆ ಕಳಿಸಿ ಆ ನಂತರ ಆ ಗೌಡರ ದರ್ಪದ ಕೋಟೆಗೆ ನುಗ್ಗುತ್ತೇನೆ. ಲೇ ಕುಲಕರ್ಣಿ, ಲೇ ವೆಂಕಟೇಗೌಡ, ನಿನ್ನ ಜೀವನದ ಕೊನೆಯ ಪುಟವನ್ನು ತಿರುವಾಕಲು ಸಿದ್ಧನಾಗಿ ಬರುತ್ತಿದ್ದಾನೆ ಈ ಚಕ್ರವರ್ತಿ. <laughs>